ಇದೇ ಜನವರಿ ಹದಿನಾಲ್ಕರಂದು congress ಮುಖಂಡ rahul gandhi ಅವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಚಾಲನೆ ನೀಡಿದರು. ಆದರೆ ಯಾತ್ರೆ ಬಿಹಾರಕ್ಕೆ ಪ್ರವೇಶ ಮಾಡ್ತಿದ್ದಂತೆ ಅಲ್ಲಿನ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಇಂಡಿಯಾ ಒಕ್ಕೂಟಕ್ಕೆ ಕೈಕೊಟ್ಟು ಎನ್ ಡಿ ಎ ಸೇರಿಕೊಂಡ್ರು. ಇದಾದ ಕೆಲವೇ ದಿನಗಳಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಟಿ ಎಂ ಸಿ ಏಕಾಂಗಿಯಾಗಿ ಸ್ಪರ್ಧಿಸ್ತದೆ ಅಂತ ಹೇಳೋದ್ರ ಮೂಲಕ ಮಮತಾ ಬ್ಯಾನರ್ಜಿಯವರು ಇಂಡಿಯಾ ತೊರೆಯುವ ಸೂಚನೆಯನ್ನು ನೀಡಿದ್ರು. ಗಾಯದ ಮೇಲೆ ಬರೆ ಎಳೆದಂತೆ ಪಂಜಾಬ್ನಲ್ಲಿ congress ಜೊತೆ ಸೀಟು ಹಂಚಿಕೊಳ್ಳಲ್ಲ ಅಂತ ಆಮ್ ಆದ್ಮಿ ಪಕ್ಷ ಕೂಡ ಹೇಳಿಬಿಡ್ತು. ಇನ್ನು ಸೀಟು ಹಂಚಿಕೆ ಆಗುವವರೆಗೂ ಸಮಾಜವಾದಿ ಪಕ್ಷ congress ನ ನ್ಯಾಯಯಾತ್ರೆಯಲ್ಲಿ ಪಾಲ್ಗೊಳ್ಳಲ್ಲ ಅಂತ ಅಖಿಲೇಶ್ ಯಾದವ್ ಅವರು ಹೇಳಿಬಿಟ್ರು. ಇದೆಲ್ಲದರ ನಡುವೆ ಹಲವು congress ಮುಖಂಡರು ಪಕ್ಷ ತೊರೆದು bjp ಸೇರಿದ್ರು. congress ಹಿರಿಯ ಮುಖಂಡ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಕಮಲ್ನಾಥ್ ಕೂಡ bjp ಸೇರ್ತಿದ್ದಾರೆ ಎಂಬಂತಹ ಸುದ್ದಿ ಭಾರೀ ಸದ್ದು ಮಾಡ್ತು. ಪ್ರತಿಪಕ್ಷಗಳಲ್ಲಿ ನಡೆಯುತ್ತಿರುವ ಈ ಎಲ್ಲ ಬೆಳವಣಿಗೆಗೆ ಮೋದಿ ಶಾ ಚಾಣಕ್ಯ ನೀತಿಯೇ ಕಾರಣ ಅಂತ bjp ಅತಿಯಾದ ಆತ್ಮವಿಶ್ವಾಸವನ್ನು ತೋರಿಸ್ತು. ಜೊತೆಗೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಾನೂರು ಸೀಟುಗಳನ್ನು ಗೆಲ್ಲೋದು ಪಕ್ಕಾ ಅಂತ ಭರ್ಜರಿ ಪ್ರಚಾರವನ್ನು ಮಾಡ್ತು. ಈ ಸಂದರ್ಭದಲ್ಲಿ ಇಂಡಿಯಾ ಒಕ್ಕೂಟ ಮುಳುಗುತ್ತಿರುವ ಹಡಗು ಅಂತಲೇ ಎಲ್ಲರೂ ಭಾವಿಸಿದ್ರು. ಆದರೆ rahul gandhi ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ಉತ್ತರ ಪ್ರದೇಶ ತಲುಪುತ್ತಿದ್ದಂತೆಯೇ ಬಿಜೆಪಿಯ ಎಲ್ಲ ಲೆಕ್ಕಾಚಾರಗಳು ತಲೆಕೆಳಗಾಗಿದ್ದಾವೆ. ಎಲ್ಲ ಬಿಕ್ಕಟ್ಟುಗಳ ನಡುವೆ ಇಂಡಿಯಾ ಮತ್ತೆ ಪುಟಿದೆದ್ದಿದೆ. ವಿರೋಧ ಪಕ್ಷಗಳು ತಮ್ಮ ನಡುವಿನ ಎಲ್ಲ ವೈಮನಸ್ಯಗಳನ್ನು ಮರೆತು ಎನ್ ಡಿ ಎ ವಿರುದ್ಧ ರಣಕಹಳೆ ಊದಿವೆ. ಸುದೀರ್ಘ ಮಾತುಕತೆಗಳ ನಂತರ ಸಮಾಜವಾದಿ ಪಕ್ಷ ಮತ್ತು congress ಉತ್ತರ ಪ್ರದೇಶದಲ್ಲಿ ಮೈತ್ರಿಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಒಪ್ಕೊಂಡಿದ್ದಾವೆ. ಎಂಬತ್ತು ಸಂಸದ ಸೀಟುಗಳನ್ನು ಹೊಂದಿರುವಂತಹ ಉತ್ತರ ಪ್ರದೇಶ ಇಂಡಿಯಾ ಒಕ್ಕೂಟಕ್ಕೆ ಮಹತ್ವದ ರಾಜ್ಯವಾಗಿದೆ. ಇಲ್ಲಿ ಸೀಟು ಹಂಚಿಕೆಯ ಕಸರತ್ತು ಕೂಡ ಮುಗ್ದಿದೆ. congress ಹದಿನೇಳು ಕ್ಷೇತ್ರಗಳಲ್ಲಿ, ಚಂದ್ರಶೇಖರ್ ಆಜಾದ್ ನೇತೃತ್ವದ ಆಜಾದ್ ಸಮಾಜ ಪಕ್ಷ ಒಂದು ಕ್ಷೇತ್ರದಲ್ಲಿ ಹಾಗೂ ಉಳಿದ ಅರವತ್ತೆರಡು ಸ್ಥಾನಗಳಲ್ಲಿ ಎಸ್ ಪಿ ಅಭ್ಯರ್ಥಿಗಳು ಕಣಕ್ಕಿಳಿಯಲಿದ್ದಾರೆ. congress ಮತ್ತು ಸಮಾಜವಾದಿ ಪಕ್ಷಗಳ ನಡುವಿನ ಈ ಮೈತ್ರಿ ಎರಡು ಸಾವಿರದ ಹದಿನೇಳರ ವಿಧಾನಸಭಾ ಚುನಾವಣೆಯ ಸಂದರ್ಭವನ್ನು ಮರುಕಳಿಸುವಂತೆ ಮಾಡಿದೆ. ಇಬ್ಬರು ನಾಯಕರು ಅಂದರೆ ಅಖಿಲೇಶ್ ಯಾದವ್ ಮತ್ತು rahul gandhi ಬಿಜೆಪಿಯನ್ನು ಎದುರಿಸಲಿಕ್ಕೆ ಎರಡನೇ ಬಾರಿಗೆ ಕೈ ಜೋಡಿಸಿದ್ದಾರೆ. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ bjp ನೇತೃತ್ವದ ಎನ್ ಡಿ ಎ ಉತ್ತರ ಪ್ರದೇಶದ ಎಂಬತ್ತು ಸ್ಥಾನಗಳ ಪೈಕಿ ಅರವತ್ನಾಲ್ಕು ಸ್ಥಾನಗಳನ್ನು ಗೆದ್ದಿತ್ತು. ಸಮಾಜವಾದಿ ಪಕ್ಷ, ಮಾಯಾವತಿ ಅವರ ಬಿ ಎಸ್ ಪಿ ಹಾಗೂ ರಾಷ್ಟ್ರೀಯ ಲೋಕದಳ ಈ ಮೂರು ಪಕ್ಷಗಳ ಮೈತ್ರಿ ಹದಿನೈದು ಸ್ಥಾನಗಳನ್ನು ಗೆದ್ದಿದ್ವು. ಏಕಾಂಗಿಯಾಗಿ ಸ್ಪರ್ಧಿಸಿದ್ದ congress ಕೇವಲ ಒಂದು ಕ್ಷೇತ್ರವನ್ನು ಮಾತ್ರ ಗೆದ್ದಿತ್ತು. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ಪ್ರಮುಖ ಪಕ್ಷವಾಗಿರುವಂತಹ ಮಾಯಾವತಿಯವರ ಬಿ ಎಸ್ ಪಿ ಏಕಾಂಗಿಯಾಗಿ ಹೋರಾಟ ನಡೆಸಲಿಕ್ಕೆ ನಿರ್ಧರಿಸಿದೆ.
ಆದರೆ ಬಿ ಎಸ್ ಪಿಗೆ ಇಂಡಿಯಾ ಒಕ್ಕೂಟದ ಬಾಗಿಲು ಯಾವಾಗಲೂ ತೆರೆದಿರ್ತದೆ ಅಂತ congress ಹೇಳಿದೆ. ಒಂದು ವೇಳೆ ಬಿ ಎಸ್ ಪಿ ಕೂಡ ಇಂಡಿಯಾ ಒಕ್ಕೂಟಕ್ಕೆ ಸೇರಿದ್ರೆ ಬಿ ಜೆ ಪಿಗೆ ಮತ್ತಷ್ಟು ಸಂಕಷ್ಟ ಗ್ಯಾರಂಟಿ. congress ವಿರುದ್ಧ ಅಸಮಾಧಾನಗೊಂಡಿದ್ದಂತಹ ಆಮ್ ಆದ್ಮಿ ಪಕ್ಷದ ಜೊತೆಗೆ ಮಾತುಕತೆ ನಡೆಸುವಲ್ಲಿ ಇಂಡಿಯಾ ಒಕ್ಕೂಟದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಯಶಸ್ವಿಯಾಗಿದ್ದಾರೆ. ದೆಹಲಿಯಲ್ಲಿ ಸೀಟು ಹಂಚಿಕೆಯ ವಿಚಾರವಾಗಿ congress ಮತ್ತು ಆಮ್ ಆದ್ಮಿ ಪಕ್ಷಗಳ ನಡುವೆ ಮಾತುಕತೆ ಮುಗಿದಿದೆ. ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ನಾಲ್ಕು ಸ್ಥಾನ ಹಾಗೂ congress ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲು ಒಪ್ಕೊಂಡಿದ್ದಾವೆ ಅಂತ ವರದಿಗಳು ಹೇಳ್ತಿದ್ದಾವೆ. ಜೊತೆಗೆ ಹರಿಯಾಣದಲ್ಲಿ ಒಂದು ಕ್ಷೇತ್ರವನ್ನು ಎ ಎ ಪಿಗೆ ಬಿಟ್ಟುಕೊಡಲಿಕ್ಕೆ ಕೈಪಾಳೆಯ ಕೂಡ ಒಪ್ಕೊಂಡಿದೆ. ಚಂಡೀಗಢ ಕ್ಷೇತ್ರವನ್ನು congress ಗೆ ಬಿಟ್ಟುಕೊಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಒಪ್ಕೊಂಡಿದ್ದಾರೆ. ಇನ್ನು ಪಂಜಾಬ್ನಲ್ಲಿ ಎಲ್ಲ ಹದಿಮೂರು ಕ್ಷೇತ್ರಗಳನ್ನು ತನಗೆ ಬಿಟ್ಟುಕೊಡುವಂತೆ ಎ ಎ ಪಿ ಕೇಳಿತ್ತು. ಈಗ ಎರಡು ಪಕ್ಷಗಳು ಮೈತ್ರಿ ಮಾಡಿಕೊಂಡ್ರೆ ನೆಲೆಯೇ ಇಲ್ಲದ ಬಿ ಜೆ ಪಿಗೆ ಅವಕಾಶ ಕೊಟ್ಟಂಗಾಗತ್ತೆ ಅಂತ ಎರಡೂ ಪಕ್ಷಗಳು ಏಕಾಂಗಿಯಾಗಿ ಸ್ಪರ್ಧೆ ಮಾಡಲಿಕ್ಕೆ ಪರಸ್ಪರ ಒಪ್ಕೊಂಡಿದ್ದಾವೆ. ಇನ್ನು ಗುಜರಾತ್ ಹಾಗೂ ಗೋವಾ ಸೇರಿದಂತೆ ಒಟ್ಟು ಆರು ರಾಜ್ಯಗಳಲ್ಲಿ congress ಎ ಎ ಪಿ ಜಂಟಿ ಹೋರಾಟ ನಡೆಸಲಿಕ್ಕೆ ನಿರ್ಧಾರ ಮಾಡಿದ್ದಾವೆ. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆಯೇ ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ congress ಮತ್ತು congress ನಡುವೆ ಮೈತ್ರಿ ಮಾತುಕತೆ ಮತ್ತೆ ಆರಂಭವಾಗಿದೆ. ಅಲ್ಲಿ congress ಗೆ ಎರಡಕ್ಕಿಂತ ಹೆಚ್ಚು ಕ್ಷೇತ್ರಗಳನ್ನು ಬಿಟ್ಟುಕೊಡಲು ಸಾಧ್ಯ ಇಲ್ಲ ಅಂತ ಟಿ ಎಂ ಸಿ ಪಟ್ಟು ಹಿಡಿದಿದೆ. ಅದರ ನಡುವೆಯೂ ಸೌಹಾರ್ದಯುತ ಪರಿಹಾರಕ್ಕಾಗಿ congress ಮುಂದಾಗಿದೆ. ಕನಿಷ್ಠ ಐದು ಸೀಟುಗಳನ್ನು ಬಿಟ್ಟುಕೊಡಲು ಮಮತಾ ಬ್ಯಾನರ್ಜಿ ಅವರಿಗೆ ಕೈಪಾಳೆಯ ಮನವಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಇನ್ನು ತಮಿಳುನಾಡಿನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸೇರುವ ಬಗ್ಗೆ ಮಕ್ಕಳ್ ನಿಧಿ ಮಯ್ಯಂ ಪಕ್ಷದ ಸಂಸ್ಥಾಪಕ ನಟ ಕಮಲ್ ಹಾಸನ್ ಒಲವು ತೋರಿದ್ದಾರೆ. ಅಲ್ಲದೆ ಮಹಾರಾಷ್ಟ್ರದಲ್ಲಿ ಸೀಟು ಹಂಚಿಕೆ ಕುರಿತು rahul gandhi, ಶಿವಸೇನೆಯ ಉದ್ಧವ್ ಠಾಕ್ರೆ ಮತ್ತು ಎನ್ ಸಿ ಪಿಯ ಶರದ್ ಪವಾರ್, ವಂಚಿತ ಬಹುಜನ ಅಘಾಡಿಯ ಪ್ರಕಾಶ್ ಅಂಬೇಡ್ಕರ್ ಅವರ ಜೊತೆಗೆ ಮಾತುಕತೆಯನ್ನು ಆರಂಭಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ ಹಾಗೂ congress ನ ಹಿರಿಯ ನಾಯಕ ಕಮಲ್ನಾಥ್ ಅವರು ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಪಾಲ್ಗೊಳ್ಳಿ ಅಂತ congress ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ. ಈ ಕರೆಯ ಮೂಲಕ ತಾವು ಬಿ ಜೆ ಪಿಗೆ ಸೇರ್ಪಡೆಯಾಗುತ್ತಾರೆ ಎಂಬಂತಹ ವದಂತಿಗಳಿಗೆ ತೆರೆ ಎಳೆದಿದ್ದಾರೆ. ಇಂತಹ ಪ್ರಮುಖ ವಿದ್ಯಮಾನಗಳ ನಡುವೆ ಚಂಡೀಗಢ ಮೇಯರ್ ಚುನಾವಣೆಗೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಎನ್ ಡಿ ಎ ವಿರುದ್ಧ ಇಂಡಿಯಾ ಒಕ್ಕೂಟದ ಮೊದಲ ಗೆಲುವು ಅಂತ ಬಣ್ಣಿಸಲಾಗ್ತಾ ಇದೆ. ಸುಪ್ರೀಂ ತೀರ್ಪಿನ ಬಳಿಕ ಮಾತನಾಡಿದಂತಹ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು, ನಾವು ಸರಿಯಾಗಿ ಯೋಜನೆ ರೂಪಿಸಿ ಒಗ್ಗೂಡಿ ಹೋರಾಟ ಮಾಡಿದ್ರೆ ಬಿ ಜೆ ಪಿಯನ್ನು ಸೋಲಿಸ್ಬೋದು ಅಂತ ಹೇಳಿದ್ದಾರೆ. ಇದೇ ಹೊತ್ತಿನಲ್ಲಿ ಚುನಾವಣಾ ಬಾಂಡ್ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು, ತೆರಿಗೆ ಪಾಲು ಹಂಚಿಕೆಯ ಅನ್ಯಾಯ ಪ್ರಶ್ನಿಸಿ ರಾಜ್ಯ ಸರ್ಕಾರಗಳು ನಡೆಸುತ್ತಿರುವಂತಹ ಹೋರಾಟ, ಎಂ ಎಸ್ ಪಿ ಜಾರಿಗೆ ಆಗ್ರಹಿಸಿ ರೈತರು ನಡೆಸುತ್ತಿರುವ ಪ್ರತಿಭಟನೆಗಳು ಬಿ ಜೆ ಪಿಯ ನಿದ್ದೆಗೆಡಿಸಿದವೆ. ಹಾಗಂತ ಬಿ ಜೆ ಪಿ ಸುಮ್ಮನೆ ಕುಳಿತಿಲ್ಲ, ತನ್ನ ಎದುರಾಳಿಗಳನ್ನು ಹತ್ತಿಕ್ಕಲಿಕ್ಕೆ ಅದು ನಿರಂತರವಾದಂತಹ ಪ್ರಯತ್ನವನ್ನು ಮಾಡ್ತಲೇ ಇರ್ತದೆ. ಅದರಲ್ಲೂ ಇಂಡಿಯಾ ಒಕ್ಕೂಟದ ಪ್ರಮುಖ ನಾಯಕರಾಗಿರುವಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನು ಸಿ ಬಿ ಐ ಮೂಲಕ ಬಂಧಿಸಲಿಕ್ಕೆ ಬಿ ಜೆ ಪಿ ಪ್ರಯತ್ನ ಮಾಡ್ತಿದೆ ಅಂತ ಎ ಎ ಪಿ ನಾಯಕರು ಆರೋಪಿಸ್ತಿದ್ದಾರೆ.
ಇ ಡಿ ಮತ್ತು ಸಿ ಬಿ ಐ ತೋರಿಸಿ ಪ್ರತಿಪಕ್ಷಗಳ ನಾಯಕರನ್ನು bjp ತನ್ನತ್ತ ಸೆಳೆದುಕೊಳ್ತಾ ಇದೆ. ಆದರೆ ಇದ್ಯಾವುದಕ್ಕೂ ಇಂಡಿಯಾ ಒಕ್ಕೂಟ ಸೊಪ್ಪು ಹಾಕಿಲ್ಲ. ಇಂಡಿಯಾ ಒಕ್ಕೂಟದ ಈ ನಡೆ bjpಯ ನಿದ್ದೆಯನ್ನು ಕೆಡಿಸಿದೆ ಅನ್ನೋದು ನಿಚ್ಚಳ. ಇನ್ನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ನಡೀಲಿಕ್ಕಿದೆ. ಕೋಮುವಾದಿ ಶಕ್ತಿಯನ್ನು ಸೋಲಿಸುವ ಹಾದಿ ಸುಲಭವಲ್ಲ ಅನ್ನೋದು ನಿಜ. ಆದರೆ ಇಂಡಿಯಾ ಒಕ್ಕೂಟದ ಪ್ರಯತ್ನ ಫಲ ಕೊಡುತ್ತಾ ಎಂಬುದನ್ನು ಕಾದು ನೋಡೋಣ. ನೋಡ್ತಾ ಇರಿ eedina YouTube channel. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.